ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಹೆಡ್ಲೈನ್ಸ್. ಮಹಿಳೆಯೊಂದಿಗೆ ಅನೈತಿಕ ಸಂಬಂಧ ಹೊಂದಿದ ವ್ಯಕ್ತಿಯ ಕೊಲೆ, ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾದ ಪೊಲೀಸರು. ಕುರಿಗಳ ಕಳ್ಳತನ ಮಾಡಿದ ಖದೀಮರು ಕಂಗಾಲಾದ ಕುರಿಗಳ ಮಾಲೀಕ. ಕಾರು ಮತ್ತು ಬೈಕ್ ನಡುವೆ ಮುಖಾಮುಖಿ ಡಿಕ್ಕಿ, ಬೈಕ್ ಸವಾರರಿಬ್ಬರು ಸ್ಥಳದಲ್ಲೇ ಸಾವು. ಅಂಬಿಗರ ಚೌಡಯ್ಯ ಜಯಂತಿ ಆಚರಣೆ ಮಾಡದೆ ಅಪಮಾನ, ತರಾಟೆಗೆ ತೆಗೆದುಕೊಂಡ ಸಮಾಜದ ಮುಖಂಡರು. ತ್ಯಾಜ್ಯ ಘಟಕಕ್ಕೆ ಬೆಂಕಿ, ಹೊತ್ತಿ ಉರಿದ ಅಪಾರ ಪ್ರಮಾಣದ ತ್ಯಾಜ್ಯ. ಇಂಗ್ಲಿಷ್ ಲೆಕ್ಚರರ್ ಬಾಯಲ್ಲಿ ಕನ್ನಡದ ಹಾಡು, ಜನಪದ ಸೊಗಡನ್ನ ಎತ್ತಿ ಹಿಡಿದ ನಾಡಿನ ಹೆಣ್ಣು. ಮಹಿಳೆಯೊಂದಿಗೆ ಅನೈತಿಕ ಸಂಬಂಧ ಹೊಂದಿದ್ದ ವ್ಯಕ್ತಿಯ ಕೊಲೆ ಮಾಡಿದ್ದ ಮೂವರು ಆರೋಪಿಗಳನ್ನ ಬಂಧಿಸಲಾಗಿದೆ. ದೊಡ್ಡಿಯಲ್ಲಿದ್ದ ಹದಿನೈದು ಕುರಿಗಳ ಕಳ್ಳತನವಾಗಿರುವ ಘಟನೆ ಒಂದು ನಡೆದಿದೆ. ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಗಣಿಹಾರ ಗ್ರಾಮದಲ್ಲಿ ಈ ಘಟನೆ ಸಂಭವಿಸಿದೆ.
ಬಿಚ್ಕೊಂಡು ಹೋಗ್ಯಾರ್ರಿ, ಬಲಿ ಬಿಚ್ಕೊಂಡು. ಇಲ್ಲೇ ಮನೆ ಅದ, ನಾವಂತೂ ನೋಡಿ ನಮಗೆ ಗೊತ್ತಾಗಿಲ್ಲ. ನಾಯಿಗಳು ದಿನ ಎಷ್ಟಕ್ಕ ಒಂದು ಒಟ್ಟು ಒಂದು ಒಂದು ನಾಯಿನೂ ಯಾವ ಒಂದು ನಾಯಿನೂ ಬಗಳಿಲ್ಲ ಹೊಟ್ಟೆ.
ಹ್ಮ್
ಅದನ್ನ ಆಡುಗಳು ಹಾಕೊಂಡು ಹೋಗ್ಬಿಟ್ರ.
ಹ್ಮ್ ಹ್ಮ್
ಬಲಿಯನ್ನ ಬಲಿ ಬಿಚ್ಚಿ ಹಾಕೊಂಡು ಹೋಗ್ಯಾರ. ಇಲ್ಲೇ ಬಲಿ ಬಿಚ್ಚಾರ.
ಸ್ಪ್ರೇ ಹೊಡೆದಾರ ಅಂದ್ರಲ್ಲ ಏನ ಪುಡಿ
ಸ್ಪ್ರೇ ಹೊಡೆದ ಕೊಟ್ಟೇನು ಒಂದು ದಿನ ಮರಿ ಮೊದಲು ಮಾಡಿ ನನ್ನ ಮ್ಯಾನ ಹಾಕೋದು. ನಮ್ಮ ಮರಿ ಅದಾವ ಮನ್ಯಾಗ, ಅವು ಮುಸ ಮ್ಯಾನ ಒಟ್ಟು ಒಂದು ಮರಿನೂ ಮ್ಯಾ ಅಂದಿಲ್ಲ ನೋಡ್ರಿ ಹೊಟ್ಟೆ.
ಎಲ್ಲಿ? ಹ್ಮ್ ಸ್ಪ್ರೇ ಏನು ಹೊಡೆದಾರ? ಪುಡಿ ಹೊಡೆದಾರ?
ಸ್ಪ್ರೇ ಯಾವ ಏನು ಹೊಡೆದಾರ ಅಷ್ಟು ನಮಗೆ ಗೊತ್ತಾಗಲ್ಲ.
ಸ್ಪ್ರೇ ಹೊಡೆದಾರ.
ಸ್ಪ್ರೇನೇ ಹೊಡೆದಿರ್ಬೇಕಂತ ಅನಸ್ತದ.
ಹ್ಮ್
ಆದ್ರ ಬಂದ್ರೆ ಒಂದು ಅಂದ್ರೆ ಆಡುಗಳು ಒಂದು ಒದ್ರು ಅಲ್ರಿ ಸದ್ ಏರು ಏರು ಬಂದ್ರೆ ಒದ್ರು ಆಡುಗಳು. ಒಂದು ಆಡ ಒದ್ರಿಲ್ಲ ಹೊಟ್ಟೆ, ಒಂದು ಆಡನ ಒದ್ರಿಲ್ಲ, ಏನು ಮಾಡಿಲ್ಲ.
ಹ್ಮ್
ಸುಮ್ ಸೀದಾ ಏನದ ಎಪ್ಪಿ ಅದಾವ, ನಾವು ಎದ್ದು ಹೊಡ್ ಬರೋಟಿಗೆ ಗಾಡಿಗಳು ಹಂಗೆ ಏನದ ಹೋಗ್ಬಿಟ್ಟು.
ಹ್ಮ್ ಎಸ್ ಹೋಗ್ಯಾರ ಕುರಿ?
ಹಾಂ, ಹದಿನೈದು ಹದಿನೈದು ಆಡುಗಳು ಹೋಗ್ಯಾವ್ರಿ.
ಕುರಿ ಎಸ್? ಹದಿನೈದು ದೊಡ್ಡ.
ಹಾಂ ಹಾಂ, ಕಮ್ಮಿ ಅಂದ್ರೆ ಒಂದು ದಿಡ್ರ ಮುಂದೆ ಲೆಕ್ಕದ.
ಎಷ್ಟು ಬೆಲೆ ಬಾಳ್ತಿದ್ದವು? ಎಷ್ಟು ಕಿಮ್ಮತ್ತು?
ಕಾರು ಮತ್ತು ಬೈಕ್ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿ ಬೈಕ್ ಸವಾರರಿಬ್ಬರು ಸ್ಥಳದಲ್ಲೇ ಸಾವಿಗೀಡಾಗಿರುವ ಘಟನೆ ಒಂದು ನಡೆದಿದೆ. ಚೌಡಯ್ಯ ಜಯಂತಿ ಆಚರಣೆ ಮಾಡದೆ ಅಪಮಾನ ಮಾಡಿದ್ದಾರೆಂದು ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಸಮಾಜದ ಮುಖಂಡರು ತರಾಟೆಗೆ ತೆಗೆದುಕೊಂಡಿರುವ ಘಟನೆ ಒಂದು ನಡೆದಿದೆ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಯಲ್ಲಿ ಈ ಘಟನೆ ಸಂಭವಿಸಿದ್ದು, ಸರ್ಕಾರ ಆದೇಶ ಮಾಡಿದರೂ ಕವಡೆ ಕಿಮ್ಮತ್ತನ್ನ ನೀಡಿಲ್ಲ. ನೇರ ನಿಷ್ಠುರ ವಚನಕಾರರಿಗೆ ಅವಮಾನ ಮಾಡಿದ್ದೀರಿ ಎಂದು ಸಮಾಜದ ಮುಖಂಡರಾಗಿರುವಂತಹ ಅನಿಲ್ ಜಮಾದಾರ್, ಧನರಾಜ್ ವಾಲಿಕಾರ್, ಹನುಮಂತ್ ಕೊರಳ್ಳಿ, ಸುರೇಶ್ ವಿಜಯಪುರ, ಮಲ್ಲಿಕಾರ್ಜುನ್ ತಳವಾರ್, ಸುಧೀರ್ ಅಂಬಿಗೇರ್ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕೊನೆಗೆ ಸಮಾಜದ ಮುಖಂಡರೇ ನಿಂತು ಪೂಜೆ ಮಾಡಿ ಜಯಂತಿಯನ್ನು ಆಚರಿಸಿದ್ದಾರೆ.
ಒಬ್ರು ಸರ್ ಸರ್, ಪ್ರತಿ ಆಫೀಸ್ದೊಳಗೆ ಮಾಡಬೇಕು.
ಎಲ್ಲ ಎಲ್ಲ ವ್ಯವಸ್ಥೆ ಮಾಡೀನಿ.
ಮೀಟಿಂಗ್ ಕರೆದ್ರೆ ಅದಕ್ಕಾಗಿ ಪೂರ್ವಭಾವಿ ಸಭೆ ಅಂತಾರೆ.
ಗೊತ್ತೈತೆ ಸರ್. ನಾವು ನಮ್ಮೂರು ಬಂದಿಲ್ಲ, ನಾವು ಒಂದು ದಿವಸ ಲಗ್ನಕ್ಕೆ ಹೋಗಿದ್ದೆ ನಾನು, ಅದಕ್ಕೆ ಬಂದಿಲ್ಲ ಅಷ್ಟೇ
ಮತ್ತು ನೀವು ನಮ್ಗೆ ಅತಿ ಸಂಬಂಧಪಟ್ಟ ಇಲಾಖೆ ಸರ್ ಇದು, ಹಿಂದುಳಿದವ್ರದ್ದು.
ಸರ್. ಏ ಇನ್ನೊಂದ
ಅಲ್ಲ, ಫೋಟೋನೇ ಮ್ಯಾಲ ಇನ್ನ ಅಲ್ಲೇ ಅದ. ನಾವು
ಇನ್ನ ಅಲ್ಲೇ ನೋಡೇ ಬಂದೇವ್ ಸರ್ ನಾವು.
ಅಲ್ಲ, ನಾವು
ಅಲ್ಲ, ಹೇಳಿ ಮಾಡ್ಸಲ್ಲ ವ್ಯವಸ್ಥೆ ಮಾಡಿ ಸರ್.
ನಾವು ಹೇಳೋದು ಮಾಡ್ತಾರೆ ಸರ್.
ನಾವು ಹದಿನೈದು ಮಾಡೀವ್ರಿ, ಎಲ್ಲ ಮಾಡಿ ನಾವ್ ಹೇಳಿ.
ಇದು ಐದನೇ ಜಯಂತಿ ಇದು. ನಮ್ದೇನು ಹೊಸದಾಗಿ ಜಯಂತಿ ಅದ ಆಚರಣೆ ಮಾಡ್ಬೇಕಂತೇನಿದಿಲ್ಲ. ಐದನೇ ಜಯಂತಿ ಅದ, ಸರ್ಕಾರ ಮಾರ್ಗಸೂಚಿ ಅದ, ಎಲ್ಲ ಇಲಾಖೆದವ್ರು ಮಾಡ್ಬೇಕು.
ಗೊತ್ತೈತೆ ಸರ್.
ನಮ್ದೇನಿದ್ರೆ ಬಶೀರ್ಲಿ ನಿಮ್ಗೆ ಮಾಡತ್ ಹೇಳಿ.
ಹಾ ಹಾ ಇಲ್ಲಿ ಹೊಟ್ಟೆ ಮಾಡಂಗಿಲ್ಲ ಅಂದ್ರೂ ನಮ್ದೇನ್ ಇದು ಇಲ್ರಿ.
ಏ ಇಲ್ಲ ಇಲ್ಲ, ಅದ್ರದ್ದೇನಿಲ್ಲ.
ಹಾ, ಬಿಟ್ಟು ಬಿಡ್ರಿ.
ಏ ಹಂಗೆ ಹಂಗೆ.
ಹಾ, ಹಲೋ.
ಆದ್ರೆ ಅವ್ರಿಗೆ ಗೊತ್ತಾಗ್ತಿತ್ತು.
ಹಾ, ಬಹುಶಃ ಗೊತ್ತಾ ಮಾಡಿಲ್ಲ, ಗೊತ್ತಿಲ್ಲ ಅವ್ರಿಗೆ.
ಕ್ಷೇತ್ರನಾಗ ಏನು ನಡೀತದ ಅಂತ ಹೇಳಿ ಬಿಟ್ಟಿರ್ತಾರೆ. ಅವನ್ ಚೌಡಾಗ ಹೋಗಿ ಕೇಳ್ತಾರೆ ಇವ್ರಿಗೆ.
ತ್ಯಾಜ್ಯ ಘಟಕಕ್ಕೆ ಬೆಂಕಿ ಹತ್ತಿ ಅಪಾರ ಪ್ರಮಾಣದ ತ್ಯಾಜ್ಯ ಹೊತ್ತಿ ಉರಿದಿರುವ ಘಟನೆ ಒಂದು ನಡೆದಿದೆ. ಅವರದ್ದು ವೃತ್ತಿಯು ಒಂದೇ, ಪ್ರವೃತ್ತಿಯು ಒಂದೇ ಆಗಿರುತ್ತೆ. ಆದ್ರೆ ಇಲ್ಲೊಬ್ಬರು ಓದಿರೋದು ಇಂಗ್ಲಿಷ್ ಮೀಡಿಯಂ, ಆದ್ರೆ ತಾಯಿ ಭಾಷೆ ಕನ್ನಡ. ಇವರು ಸುಗ್ಗಿ ಹಾಡುಗಳ ಮೂಲಕ ಗ್ರಾಮೀಣ ಸೊಗಡಿನ ಗಮ್ಮತ್ತು ಅನಾವರಣ ಮಾಡಿದ್ದಾರೆ. ವೃತ್ತಿಯಲ್ಲಿ ಇಂಗ್ಲಿಷ್ ಲೆಕ್ಚರರ್ ಆದ್ರೂ ಪ್ರವೃತ್ತಿಯಲ್ಲಿ ಜಾನಪದ ಹಾಡು ರಚನೆಯ ಹವ್ಯಾಸವಿದೆ. ಹಾಡು ರಚನೆ ಮಾಡುವುದರ ಜೊತೆಗೆ ಹಾಡು ಕೂಡ ಹಾಡ್ತಾರೆ. ಇಂಗ್ಲಿಷ್ ಲೆಕ್ಚರರ್ ಆಗಿ ಕನ್ನಡದಲ್ಲಿ ಸೊಗಸಾಗಿ ಸುಗ್ಗಿ ಹಾಡುಗಳನ್ನು ಬರೆದು ಸೈ ಎನಿಸಿಕೊಂಡಿದ್ದಾರೆ. ಇವರ ಪ್ರತಿಭೆ ನೋಡಿದ್ರೆ ಎತ್ತಣ ಮಾಮರ ಎತ್ತಣ ಕೋಗಿಲೆ ಎನ್ನುವಂತಾಗಿದೆ.
ಹೇಳಿನಿ ಮಾವಗ ತಿಳಿಸೀನಿ, ಅತ್ತಿಗೆ ಹೇಳಿನಿ ಮಾವಗ ತಿಳಿಸೀನಿ, ಗಂಡಗವುನ ಬಡಿಸೀನಿ.
ಒಂದೆಡೆ ಮನಸ್ಸಿಗೆ ಮುದ ನೀಡುವ ಸಂಸ್ಕೃತಿಗೆ ಪ್ರತೀಕವಾಗಿರುವ ಜಾನಪದ ಹಾಡು, ಇನ್ನೊಂದೆಡೆ ಕನ್ನಡದಲ್ಲಿ ಗೀತೆ ರಚನೆ ಮಾಡುತ್ತಿರುವ ಇಂಗ್ಲಿಷ್ ಲೆಕ್ಚರರ್. ಹೌದು, ಬಾಗಲಕೋಟೆ ಜಿಲ್ಲೆಯ ಮುಧೋಳ ನಗರದ ಆರ್ಎಂಜಿ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂಗ್ಲಿಷ್ ಉಪನ್ಯಾಸಕರಾಗಿರುವ ಶ್ರೀಮತಿ ಅನಿತಾ ರಾಮನಗೌಡ ಪಾಟೀಲ್ ಓದಿರೋದು ಎಂಎ ಎಂಇಡಿ. ಆದರೆ ಕನ್ನಡದಲ್ಲಿ ಸೊಗಸಾಗಿ ಸುಗ್ಗಿ ಹಾಡುಗಳನ್ನು ಬರೆದು ಸೈ ಎನಿಸಿಕೊಂಡಿದ್ದಾರೆ. ಇವರ ಪ್ರತಿಭೆ ನೋಡಿದ್ರೆ ಎತ್ತಣ ಮಾಮರ ಎತ್ತಣ ಕೋಗಿಲೆ ಎನ್ನುವಂತಾಗಿದೆ. ಯಾಕೆಂದ್ರೆ ಇಂಗ್ಲಿಷ್ ಉಪನ್ಯಾಸಕರು ಕನ್ನಡದ ಜಾನಪದ ಸಾಹಿತ್ಯದಲ್ಲಿ ಹಾಡು ರಚನೆ ಮಾಡುವುದು ಅಷ್ಟು ಸುಲಭವಲ್ಲ.
ಇವರು ಮೊದಲಿನಿಂದಲೂ ಹಾಡು ರಚನೆ ಜೊತೆಗೆ ಹಾಡುವುದು ಹವ್ಯಾಸವಂತೆ. ಹೀಗಾಗಿ ಓದಿರೋದು ಇಂಗ್ಲಿಷ್ ಮಾಧ್ಯಮವಾದರೂ ತಾಯಿ ಭಾಷೆ ಕನ್ನಡ. ಹಾಗಾಗಿ ಸುಗ್ಗಿ ಹಾಡುಗಳ ಮೂಲಕ ಗ್ರಾಮೀಣ ಸೊಗಡಿನ ಗಮ್ಮತ್ತು ಅನಾವರಣ ಮಾಡಿದ್ದಾರೆ.
ಇದು ಜನಪದ ಗೀತೆ. ನಾನು ನಾನೇ ಸ್ವತಃ ಬರೆದಿರ್ತಕ್ಕಂಥ ಈ ಒಂದು ಜನಪದ ಗೀತೆ. ಸೊ ಇದು ಯಾವುದು ಯಾವುದ್ರ ಬಗ್ಗೆ ಇದೆ ಅಂತಂದರೆ, ಇದು ಪಂಚಮಿಯ ಒಂದು ಹಬ್ಬದ ಬಗ್ಗೆ ಇರ್ತಕ್ಕಂಥ ಒಂದು ಜನಪದ ಗೀತೆ ಆಗಿದೆ. ಬಂಗಾರದ ಬಳಿ ತೊಟ್ಟ ಸಿಂಗಾರದ ಸರ ತೊಟ್ಟ, ಬಂಗಾರದ ಬಳಿ ತೊಟ್ಟ ಸಿಂಗಾರದ ಸರ ತೊಟ್ಟ, ಮಲ್ಲಿಗೆ ಹೂವಿನ ಮುಡಿ ತೊಟ್ಟ, ಬಾಗಿಲ ಬಳಿಯ ಬಲಗಾಲ ಹೊರಗ ನಿಂತೀನಿ ಅಣ್ಣ ಬರತಾನ, ಬಾಗಿಲ ಬಳಿಯ ಬಲಗಾಲ ಹೊರಗ ನಿಂತೀನಿ ಅಣ್ಣ ಬರತಾನ. ಅತ್ತಿಗೆ ಹೇಳಿನಿ ಮಾವಗ ತಿಳಿಸೀನಿ, ಅತ್ತಿಗೆ ಹೇಳಿನಿ ಮಾವಗ ತಿಳಿಸೀನಿ, ಗಂಡಗವುನ ಬಡಿಸೀನಿ, ತವರಿನ ಕನಸಾದರಿಸೀನಿ, ಬಾಗಿಲ ಬಳಿ.
ಒಟ್ಟಾರೆಯಾಗಿ ಜಾನಪದ ಸೊಗಡಿನಲ್ಲಿ ಗೀತೆಗಳನ್ನು ರಚನೆ ಮಾಡುವ ಗೀಳನ್ನ ಇಂಗ್ಲಿಷ್ ಲೆಕ್ಚರರ್ ಹವ್ಯಾಸ ಮಾಡಿಕೊಂಡಿದ್ದಾರೆ. ಮನಸ್ಸಿಗೆ ಮುದ ನೀಡುವ ನಮ್ಮ ಸಂಸ್ಕೃತಿ ಪ್ರತೀಕವಾಗಿರುವ ಜಾನಪದ ಹಾಡು ಗ್ರಾಮೀಣ ಸೊಗಡಿಗೆ ಸಾಕ್ಷಿ. ಇಂಗ್ಲಿಷ್ ಉಪನ್ಯಾಸಕಿಯಾಗಿದ್ದರೂ ಕನ್ನಡದಲ್ಲಿ ಗೀತೆ ರಚನೆ ಮಾಡಿದ್ದಾರೆ. ಎಲ್ಲ ಜಾನಪದ ಹಾಡುಗಳನ್ನು ಸೇರಿಸಿ ಕವನ ಸಂಕಲನ ಪುಸ್ತಕ ಹೊರತರುವಂತಹ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮಹಿಳೆಯೊಂದಿಗೆ ಅನೈತಿಕ ಸಂಬಂಧ ಹೊಂದಿದ ವ್ಯಕ್ತಿಯ ಕೊಲೆ, ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾದ ಪೊಲೀಸರು. ಕುರಿಗಳ ಕಳ್ಳತನ ಮಾಡಿದ ಖದೀಮರು ಕಂಗಾಲಾದ ಕುರಿಗಳ ಮಾಲೀಕ. ಕಾರು ಮತ್ತು ಬೈಕ್ ನಡುವೆ ಮುಖಾಮುಖಿ ಡಿಕ್ಕಿ, ಬೈಕ್ ಸವಾರರಿಬ್ಬರು ಸ್ಥಳದಲ್ಲೇ ಸಾವು. ಅಂಬಿಗರ ಚೌಡಯ್ಯ ಜಯಂತಿ ಆಚರಣೆ ಮಾಡದೆ ಅಪಮಾನ, ತರಾಟೆಗೆ ತೆಗೆದುಕೊಂಡ ಸಮಾಜದ ಮುಖಂಡರು. ತ್ಯಾಜ್ಯ ಘಟಕಕ್ಕೆ ಬೆಂಕಿ, ಹೊತ್ತಿ ಉರಿದ ಅಪಾರ ಪ್ರಮಾಣದ ತ್ಯಾಜ್ಯ. ಇಂಗ್ಲಿಷ್ ಲೆಕ್ಚರರ್ ಬಾಯಲ್ಲಿ ಕನ್ನಡದ ಹಾಡು, ಜನಪದ ಸೊಗಡನ್ನ ಎತ್ತಿ ಹಿಡಿದ ನಾಡಿನ ಹೆಣ್ಣು. ಮತ್ತೆ ಎಫ್ಎಂ ವಾರ್ತೆಗಳ ಮರುಪ್ರಸಾರ ಬೆಳಗ್ಗೆ ಎಂಟು ಮೂವತ್ತು ಹಾಗೂ ಹತ್ತು ಗಂಟೆ, ಮಧ್ಯಾಹ್ನ ಎರಡು ಗಂಟೆ, ರಾತ್ರಿ ಎಂಟು ಮೂವತ್ತು ಹಾಗೂ ಹನ್ನೊಂದು ಗಂಟೆಗೆ ಪ್ರಸಾರವಾಗುತ್ತೆ. ತಪ್ಪದೆ ವೀಕ್ಷಿಸಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಎಫ್ಎಂ ನ್ಯೂಸ್ ಕನ್ನಡ, ನಿಮ್ಮ ಧ್ವನಿಗೆ ನಮ್ಮ ಬಲ.
ಎಕ್ಸ್ಚೇಂಜ್ ಎಂಟು ಸಾವಿರ ರೂಪಾಯಿ ಬಾಕಿ.
ಕೊಡ್ಬೇಕಾಗಿಲ್ಲಮ್ಮ, ಸಿಗುತ್ತೆ ಎಂಟು ಸಾವಿರ.
ಹೌದು ಮ್ಯಾಮ್, ನಾವು ಬರೀ B I S hallmark nine one six ಚಿನ್ನನೇ ಮಾರೋದು. ಆಮೇಲೆ ನಿಮಗೆ ಸಿಗುತ್ತೆ hundred percent exchange value.
Quality ಇದು ಮಲಬಾರ್ನ promise. Promise is a promise.
ಇದು ನಮ್ಮ ಹೀರೋ ಅಳಿಯಂದರಿಗೆ ಸರಿಯಾಗಿ ಫಿಟ್ ಆಗುತ್ತೆ.
ಪರ್ಫೆಕ್ಟ್ ಫಿಟ್ ಆಗುತ್ತೆ. ಇದು mine diamond, hundred percent quality.
Sir, ಪ್ರತಿಯೊಂದು ಮೈನ್ ಡೈಮಂಡ್ ನ್ಯಾಚುರಲ್ ಆದದ್ದು. ಅದನ್ನ ಇಪ್ಪತ್ತೆಂಟು ಕ್ವಾಲಿಟಿ ಟೆಸ್ಟ್ಗೆ ಒಳಪಡಿಸ್ತೀವಿ.
ಇಪ್ಪತ್ತೆಂಟು ಟೆಸ್ಟಾ?
ಆಮೇಲೆ ಪ್ರತಿ ಡೈಮಂಡ್ ಜ್ಯುವೆಲರಿಯೊಂದಿಗೆ ಇಂಟರ್ನ್ಯಾಷನಲ್ ಲ್ಯಾಬ್ ಸರ್ಟಿಫಿಕೇಟ್ ಕೂಡ.
ನಿಮ್ಮ ಹೀರೋಗೋಸ್ಕರ ವಜ್ರ ಕಣ್ಣು ಮುಚ್ಚಿ ತಗೊಳ್ಳಿ. ಇದು ಮಲಬಾರ್ನ promise. Promise is a promise.
ನಿಮಗೆ ಇಂಗ್ಲಿಷ್ ಮಾತನಾಡುವುದನ್ನ ಕಲಿಯುವ ಆಸೆ ಇದೆ? ಹಾಗಾದ್ರೆ ತಡವೇಕೆ? ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ನಲ್ಲಿ ಇಲ್ಲಿದೆ ನೋಡಿ ಸುವರ್ಣಾವಕಾಶ. ನಿಮ್ಮ ಪ್ರೀತಿ ಮತ್ತು ಆಶೀರ್ವಾದದಿಂದ ಹತ್ತು ವರ್ಷ ಪೂರೈಸಿದೆ. ಇದೀಗ ಮತ್ತೆ ಹೊಸ ಕೊಡುಗೆಯನ್ನ ನೀಡುತ್ತಿದ್ದು, ಸ್ಪಷ್ಟವಾಗಿ ಕಾನ್ಫಿಡೆಂಟ್ ಆಗಿ ಇಂಗ್ಲಿಷ್ ಮಾತನಾಡಲು ಕೋರ್ಸ್ಗಳನ್ನ ಪ್ರಾರಂಭಿಸಿದ್ದು.
Hi, this is Pratiksha. I am from Vijayapur State, Karnataka. I am in third standard in Kendriya Vidyalaya School. My favorite pastime are reading books and writing stories. I want to become an I A S officer. Thank you, one and all.
Hi friends, this is Sahana. ನಾನೊಬ್ಳು ಕನ್ನಡ ಮೀಡಿಯಮ್ ಸ್ಟೂಡೆಂಟ್ ರೀ. ನನಗೂ ಇಂಗ್ಲೀಷ್ ಕಲಿಬೇಕು, ಇಂಗ್ಲೀಷ್ ಮಾತಾಡಬೇಕಂತ ಆಸೆ ಇತ್ತು. ಅದಕ್ಕಿಂತ ಹೆಚ್ಚು ನನಗೆ ಸ್ಟೇಜ್ ಕರೇಜ್ ಹಾಗೂ ಕಾನ್ಫಿಡೆನ್ಸ್ ಬೆಳಿಬೇಕಂತ ಆಸೆ ಇತ್ತು. ಸೊ ನನಗೆ ಅಸ್ಪೈರ್ ಸ್ಪಿರಿಟ್ ಬಗ್ಗೆ ಗೊತ್ತಾಯಿತು. ನಾ ಅಸ್ಪೈರ್ ಸ್ಪಿರಿಟ್ ಜಾಯ್ನ್ ಆದೆ. So only in four months Aspire changed my life. Aspire have built my confidence. Aspire, they show us how English is easy with lots of activities throughout the levels. You can also see the result. So join Aspire.
ನಮಸ್ಕಾರ, ನನ್ನ ಹೆಸರು ವಿದ್ಯಾ. ನಾನು ಒಬ್ಬ ಗೃಹಿಣಿ. ನಾನು ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿದ್ದೇನೆ. ಹಾಗಾಗಿ ನನ್ನ ಮಕ್ಕಳ ಹೋಮ್ವರ್ಕ್ ಹಾಗೂ ಕ್ಲಾಸ್ ವರ್ಕ್ ಚೆಕ್ ಮಾಡುವಾಗ ನನಗೆ ಇಂಗ್ಲೀಷ್ ಬರದೆ ತುಂಬ ತೊಂದರೆ ಆಗ್ತಾಯಿತ್ತು. So I joined Aspire four months back. Now I am in last level, that is advance level. I am very glad that I have overcome my confidence. You can see the changes and the confidence. So you join today.
ಜಗತ್ತಿನಲ್ಲಿ ಹೆಸರುವಾಸಿಯಾದ ಅಸ್ಪೈರ್ ಅತ್ಯುತ್ತಮ ಇಂಗ್ಲಿಷ್ ಮಾತನಾಡುವುದನ್ನು ಕಲಿಸುವ ಸಂಸ್ಥೆಗಳಲ್ಲಿ ಒಂದಾಗಿದ್ದು, ನಿಮಗೆ ಫಿಫ್ಟಿ ಪರ್ಸೆಂಟ್ ರಿಯಾಯಿತಿಯೊಂದಿಗೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಹಾಗೂ ಇಂಟರ್ವ್ಯೂ ಸ್ಕಿಲ್ಸ್ ಈ ಎರಡು ಕೋರ್ಸ್ಗಳನ್ನು ಉಚಿತವಾಗಿ ನೀಡುತ್ತಿದ್ದು, ಈ ಒಂದು ಸದಾವಕಾಶವನ್ನ ಬಳಸಿಕೊಂಡು ಕಾನ್ಫಿಡೆಂಟ್ ಅಂಡ್ ಪ್ರೊಫೆಷನಲ್ ಇಂಗ್ಲಿಷ್ ಅನ್ನ ಕಲಿಯಿರಿ. ಇಂಗ್ಲಿಷ್ ಮಾತನಾಡಲು ಕಷ್ಟವಾಗಿದ್ದರೆ ಇಂದೇ ಸಂಪರ್ಕಿಸಿ. ವಿಳಾಸ: Main branch Aspire Spirit Training Services, second floor, Alpha Complex, opposite Old Municipal Corporation, Gandhi Chowk, Vijayapura. ಹಾಗೂ second branch Aspire Spirit Training Services, first floor, Darbar Complex, opposite Darbar House, J M Road, Vijayapura. Mobile number double nine four five eight double seven four six four ಹಾಗೂ nine five nine one eight seven five double zero five.
ಜೀವವೇ ಜಲ, ಜಲವೇ ಜೀವ. ಶುದ್ಧೀಕರಿಸಿದ ನೀರು ತಮ್ಮ ಆಫೀಸ್ ಮತ್ತು ಶುಭ ಕಾರ್ಯಗಳಿಗೆ ಬೇಕೇ? ಹಾಗಾದ್ರೆ ಎಫ್ಎಂ ಎಕ್ವಾ ನೀರು ವಿಜಯಪುರ ನಗರದ ಪಿಡಿಜಿ ಹೈಸ್ಕೂಲ್ ಗ್ರೌಂಡ್ ಪಕ್ಕದಲ್ಲಿರುವ ಎಫ್ಎಂ ಎಕ್ವಾ ಐಎಸ್ಐ ಮತ್ತು ಎಫ್ಎಸ್ಎಸ್ಎಐ ಲೈಸೆನ್ಸ್ ಹೊಂದಿರುವಂತಹ ಎಫ್ಎಂ ಎಕ್ವಾ ವಾಟರ್ ಪ್ಲಾಂಟ್ ಶುದ್ಧ ಸುರಕ್ಷಿತ ಕುಡಿಯುವ ನೀರು ನಮ್ಮಲ್ಲಿ ದೊರೆಯುತ್ತವೆ. ವಿಶಾಲವಾದ ಪ್ಲಾಂಟ್ನಲ್ಲಿ ನೀರನ್ನು ಶುದ್ಧೀಕರಣ ಮಾಡಲು ಕೆಮಿಕಲ್ಸ್ ಲ್ಯಾಬೊರೇಟರಿಯಲ್ಲಿ ಟೆಸ್ಟಿಂಗ್ ಮಾಡಲಾಗುವುದು. ಪ್ರತ್ಯೇಕ water storage area, washing area, water filling area, water transporter ಸೌಲಭ್ಯ. ನಮ್ಮಲ್ಲಿ ಇಪ್ಪತ್ತು ಲೀಟರ್ನ ನೀರಿನ ಕ್ಯಾನ್ಗಳು ಲಭ್ಯವಿದ್ದು, ನಿಮ್ಮ ಶುಭ ಸಮಾರಂಭ ಹಾಗೂ ಇನ್ನಿತರೆ ಕಾರ್ಯಕ್ರಮ ಆಫೀಸ್ಗಳಿಗಾಗಿ ಹಾಗೂ ಮನೆಗಳಿಗಾಗಿ ಇಂದೇ ಸಂಪರ್ಕಿಸಿ zero eight three five two two five double seven eight zero, nine seven four two seven zero double eight double eight, seven six seven six five three double eight double eight. Customer care number nine double eight six nine three five two zero seven ಹಾಗೂ double nine one six five three double eight double eight. ಸ್ಥಳ F M Aqua packaged drinking water, one eighty six behind P D G high school play ground, Bagalkot road, Vijayapura.
Madhu Dress Designing Advance Courses, golden opportunity to learn and earn. Vijayapura ಜಿಲ್ಲೆಯ ಹೆಣ್ಣು ಮಕ್ಕಳಿಗೆ ಮಧು ಡ್ರೆಸ್ ಡಿಸೈನಿಂಗ್ ಕೋರ್ಸ್ ವತಿಯಿಂದ ಮತ್ತೊಂದು ಸುವರ್ಣಾವಕಾಶ. ಈಗಾಗಲೇ ಡ್ರೆಸ್ ಡಿಸೈನಿಂಗ್ ಕೋರ್ಸ್ ಮಾಡಿರುವ ಹಾಗೂ ಟೈಲರಿಂಗ್ ವ್ಯವಸಾಯ ಮಾಡಲು ಇಚ್ಛಿಸುವ ಹೆಣ್ಣು ಮಕ್ಕಳಿಗೆ ಅಡ್ವಾನ್ಸ್ ಡಿಸೈನಿಂಗ್ ಕೋರ್ಸ್ಗಳು ಪ್ರಾರಂಭ ಮಾಡಲಾಗಿದೆ. ಒಂದು ತಿಂಗಳಿನಲ್ಲಿ ಡಿಸೈನರ್, ಪ್ಯಾಚ್ ವರ್ಕ್, ಬ್ಲೌಸ್ನಲ್ಲಿ ನೆಕ್ ಹಾಗೂ ಸ್ಲೀವ್ ಪ್ಯಾಟರ್ನ್ಗಳು, ಒಂದು ತಿಂಗಳಲ್ಲಿ ಲೇಟೆಸ್ಟ್ ಲೆಹಂಗಾ ಹಾಗೂ ಪಾರ್ಟಿ ವೇರ್ ಗೌನ್ ವೆರೈಟೀಸ್ ಹಾಗೂ ಒಂದು ತಿಂಗಳಲ್ಲಿ ವೆಸ್ಟರ್ನ್ ಡ್ರೆಸ್ ವೆರೈಟೀಸ್ ಕಲಿಸಲಾಗುವುದು. ಒಂದು ತಿಂಗಳಿನಲ್ಲಿ ಸ್ವಂತ ಡಿಸೈನಿಂಗ್ ಮಾಡಲು, ಹೊಲಿಯಲು ಕಲಿಸಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬೇಕಾದ ವಿಳಾಸ: ಶ್ರೀಮತಿ ಮನೀಷಾ ಬಿದ್ರಿ, ಡ್ರೆಸ್ ಡಿಸೈನರ್, ಕಲ್ಯಾಣ್ ನಗರ್, ಬಿಎಲ್ಡಿಇ ಆಸ್ಪತ್ರೆ ಎದುರುಗಡೆ, ವಿಜಯಪುರ. Mobile number seven two five nine six seven eight one two nine ಹಾಗೂ double nine four five four eight double one three seven. We will make you perfect dress designer in one month course.
सदा सुखी रहे।
माई, आपका आशीर्वाद तो हमेशा मेरे साथ रहेगा, लेकिन आपके हाथों का स्वाद मुझे जिंदगी में दोबारा फिर कभी नहीं मिलेगा।
एक मिनट।
ये
मेरे हाथों का स्वाद हमेशा तेरे साथ रहेगा।
माई।
घर को ममता का स्वाद।